ಹಿಂದೆ ಹಿಂದೆ ಬರೀ ಕೊಡ್ರಿ.
ದೀರ್ಘಮಾಯೋ ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಂ ಯೋ ವೈತಂ ದದು ದೀರ್ಘಮಾಯೋ.
ಇರ್ಲಿ, ಹೆಂಗ್.
ಒಬ್ರು ಹಿಡ್ಕೊಳ್ಳಿ, ಯಾರು
ನೋಡಿ, ಇಲ್ಲಿ ಒಬ್ರು ಬಿಟ್ಕೊಟ್ಟಿದ್ದಾರೆ 156ನೇ ಸರ್ವೆ ನಂಬರ್. ಅವ್ರಿಗೆ 8 ನಮ್ಗಿಲ್ಲಿ ತೋರಿಸ್ತಾ ಇದ್ದಾರೆ, 7 ಮರ ಕೈ ಬಿಟ್ಟಿದ್ದೀರಿ. ಅವರು ಕೆಲಸ ಶುರು ಮಾಡೋದಕ್ಕೆ ಮೊದಲು ಅವರು ಎಷ್ಟೆಷ್ಟು ಮರ ಹೋಗಿ ಇನ್ನ ಅಡಿಷನಲ್ ಆದ್ರೆ ಅದನ್ನ ಬರೆದು ಅವರ ಮೈಸೂರು SLO ಕಳಿಸ್ಕೊಡಿ. ಕರೆಕ್ಟಾಗಿ ಮಾಡಬೇಕು. ಆಮೇಲೆ ರೇಟು ಕರೆಕ್ಟಾಗಿ ನಿಮಗೆ ಫಿಕ್ಸೇಷನ್ ರೇಟ್ ಐತಲ್ಲ, ಅದನ್ನೇ ಹಾಕಿ ಕೊಡ್ಬೇಕು. ಸ್ವಲ್ಪ ರೈತರಿಗೆ ಒಳ್ಳೆ ರೀತಿ ಸಹಾಯ ಮಾಡಬೇಕು, ಒಳ್ಳೆ ರೀತಿಗೆ ಫುಲ್ ಸಪೋರ್ಟ್ ಮಾಡ್ಬೇಕು ನೀವು. ಇಲ್ಲಿ ಬಂದು ಬಂದು ಮಾಡಿಕೊಡಿ. ಮತ್ತೆ ಮತ್ತೆ ಯಾರ್ಯಾರು ಇಲ್ಲಿ ಜಾಗ ಬಿಟ್ಟು ನೀವು ಮರ ಮಾಲಿಕೆದು ರಿಪೋರ್ಟ್ ಕೊಡಿ. ನೀವು ಸರ್ಟಿಫೈ ಮಾಡಿ ಸೀಲ್ ಹಾಕಿ ಕೊಡಿ, ನಾನು ನೋಡ್ಕಿತ್ತು ಅವ್ರು ದುಡ್ಡು ಕೊಡೋದು. Okay okay. Industrial ಎಸ್ಟೇಟ್ನ 150 ಎಕರೆ ಭೂಮಿನಲ್ಲಿ ಮೈಲನಹಳ್ಳಿ ಸುತ್ತಮುತ್ತಲ ಹಳ್ಳಿಗಳ ಜಮೀನನ್ನು ತಗೊಂಡು ಇಂಡಸ್ಟ್ರಿಯಲ್ ಎಸ್ಟೇಟ್ ಮಾಡೋಕ್ಕೆ ತೀರ್ಮಾನ ಮಾಡಿದೆ. ತೀರ್ಮಾನ ಮಾಡಿ ಜಮೀನನ್ನು ಅಕ್ವೈರ್ ಮಾಡಿ ಈಗ ಟೆಂಡರ್ ಹಾಕಿ ಕಾಂಟ್ರಾಕ್ಟ್ರು ಕೆಲಸ ಪ್ರಾರಂಭ ಮಾಡೋಕ್ಕೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಸರ್ವೇ ಸಾಮಾನ್ಯವಾದ ವಿಚಾರ, ಸರ್ಕಾರದ ರೈತರ ಭೂಮಿ ಅಕ್ವೈರ್ ಮಾಡ್ಕೊಳ್ಳುವಾಗ ರೈತರು ಸಂಕಷ್ಟ ಪಡೋದು ಸ್ವಾಭಾವಿಕವಾದ ವಿಚಾರ. ಅವ್ರಿಗೆ ತಿಳಿ ಹೇಳಬೇಕು, ಹೇಳಿ ಅವ್ರಿಗೆ ಬರಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಅವ್ರಿಗೆ ಕೊಡಿಸ್ಕೊಡ್ಬೇಕು, ಅದು ಕಾನೂನು. ಈಗ ಇಲ್ಲಿ ಸರಿಯಾದ ರೀತಿ ಆಗಿಲ್ಲ ಅಂತಕ್ಕಂಥ ದೂರುಗಳು ಬಂದಿದೆ, ಅದನ್ನು ಸರಿಪಡಿಸೋಣ. ಸರಿಪಡಿಸಿ 150 ಎಕರೆ ಭೂಮಿನಲ್ಲಿ ಏನು ನಿರುದ್ಯೋಗಿಗಳ ಸಮಸ್ಯೆ ಇದೆ, ಆ ಸಮಸ್ಯೆ ಬಗೆಹರಿಸಲಿಕ್ಕೆ ಒಳ್ಳೊಳ್ಳೆ ಫ್ಯಾಕ್ಟ್ರಿಗಳನ್ನು, ಜನರಿಗೆ ಕೆಲಸ ಕೊಡುವಂಥ, ಉದ್ಯೋಗ ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋಣ ಅಂತಕ್ಕಂಥದ್ದನ್ನು ದೃಷ್ಟಿಯಿಂದ ಇವತ್ತು ತಂದಿದ್ದೇವೆ. ಇಲ್ಲಿ ನಮ್ಮೆಲ್ಲ ಮುಖಂಡರುಗಳು ಸೇರಿದ್ದಾರೆ. ನಾವೆಲ್ಲ ಸೇರಿ ಒಂದು ಒಳ್ಳೆ ಕೈಗಾರಿಕೆ ವಸಾಹತು ತಿಪಟೂರು ಅರಸೀಕೆರೆ ಮಧ್ಯದಲ್ಲಿದೆ. ಎರಡೂ ಕಡೆಯಿಂದ ಕೈಗಾರಿಕೆಗಳನ್ನು ಪ್ರಾರಂಭ ಮಾಡಲಿಕ್ಕೆ ಬರ್ತಾರೆ. ಇಲ್ಲಿ NHI road ಸೈಡ್ನಲ್ಲಿದೆ, ಹತ್ರದಲ್ಲಿದೆ. ಅದ್ರ ಜೊತೆಗೆ ನಮ್ಮ ಅರಸೀಕೆರೆಗೆ ಯಾಕೆ ಇಂಡಸ್ಟ್ರಿಯಲ್ ಇವರು ಬರ್ತಾರೆ ಹೆಚ್ಚಿಗೆ ಅಂದರೆ, ನಮ್ಮದು ಒಂದು ರೈಲ್ವೆ ಜಂಕ್ಷನ್ ಆಗಿರೋದ್ರಿಂದ ನಮ್ಮ ಎಲ್ಲಿಂದಲಾರ ಹೊರಗಡೆಯಿಂದ ಇಲ್ಲಿಗೆ ರಾ ಮೆಟೀರಿಯಲ್ ತರಲಿಕ್ಕೆ ಮತ್ತು ಇಲ್ಲಿಂದ ಸಿದ್ಧವಾದ ವಸ್ತುಗಳನ್ನು ಇಲ್ಲಿಂದ ಹೊರಗಡೆ ಕಳಿಸೋದಕ್ಕೆ ಭಾಳ ರೈಲ್ವೆ ಒಂದು ವ್ಯವಸ್ಥೆ ಸರಿ ಇರೋದ್ರಿಂದ ಇಲ್ಲಿ ಇಂಡಸ್ಟ್ರಿಯನ್ನು ಮಾಡಲಿಕ್ಕೆ ಭಾಳ ಜನ ಮುಂದೆ ಬರ್ತಾರೆ. ಅದಕ್ಕೋಸ್ಕರ ಇದನ್ನು ಆಯ್ಕೆ ಮಾಡಿದ್ದಾರೆ. ನಾವು ಒಂದು ಇಂಡಸ್ಟ್ರಿಯಲ್ ಎಸ್ಟೇಟ್ ಆಗಬೇಕು ಅಂತ ಹೇಳಿದ್ದು ಅಷ್ಟೇ ಹೊರತು ಅರಸೀಕೆರೆಯಲ್ಲಿ ಯಾವ ಭಾಗದಲ್ಲಾದ್ರು ಮಾಡಿದಾಗ ಅವರು ಇಂಡಸ್ಟ್ರಿಯಲ್ ಡಿಪಾರ್ಟ್ಮೆಂಟಲ್ಲಿ ಬಂದು ಈ ಜಾಗನ ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿ ಇದೇನು ಯಾರು ಒತ್ತಡದಲ್ಲಿ ಆಗಿರ್ತಕ್ಕಂಥದ್ದಲ್ಲ, ಇಂಡಸ್ಟ್ರಿಯಲ್ ಎಸ್ಟೇಟ್ನವರು ಬಂದು ಈ ಜಾಗ ಸೂಕ್ತವಾಗಿದೆ ಅಂತೇಳಿ ಆಯ್ಕೆ ಮಾಡಿದ್ದಾರೆ.
ಸರ್, ಇಲ್ಲಿರೋದು ಯಾವುದೂ ಇಲ್ಲ.
ಒಂದು ಅಡಿಯಿಲ್ಲ ಇದು ಗೌರ್ಮೆಂಟ್ ಇದು ಒಟ್ಟು 142 ಎಕರೆ, 170 ಎಕರೆ.
ಎಷ್ಟು ಎಕರೆ ಸರ್ ಒಟ್ಟು?
ಸರ್, ಈಗ ಯಾರೋ ಸರ್, ಈಗ ಇಲ್ಲಿ ನೀವು ಬಂದಾಗ
ಪುಟ್ಟ ವ್ಯತ್ಯಾಸಗಳು ಈ ಅವರ ಜಮೀನಲ್ಲಿರೋ ಮರ ಮಾಲಿಕಿಗಳಿಗೆ ಸರಿಯಾದ ರೀತಿ ಪರಿಹಾರ ಕೊಟ್ಟಿಲ್ಲ ಅನ್ನೋದು ಒಂದು ಸಮಸ್ಯೆ. ಇನ್ನೊಂದು ಸಮಸ್ಯೆ, ಇದನ್ನು ನಾವೇನಾದ್ರೂ ಏನು ಅಕ್ವಿಷನ್ ಮಾಡಿದ್ದಾರೆ KIADB ಅದರಿಂದ ಬಿಡಿಸ್ಬೇಕು ಅನ್ನೋದು ಅಷ್ಟು ಜನ. ಆದರೆ KIADBಗೆ ಒಂದು ಸ್ಪೆಷಲ್ ಸರ್ಕಾರ ಆಜ್ಞೆ ಮಾಡಿದೆ, ಯಾವುದೇ ಕಾರಣದಿಂದ ಇಂಡಸ್ಟ್ರಿಯಲ್ ಎಸ್ಟೇಟ್ಗೆ ಅಕ್ವೈರ್ ಆಗಿರ್ತಕ್ಕಂಥ ಜಾಗವನ್ನು, ಸ್ವಾಧೀನಪಡಿಸ್ಕೊಂಡಿರ್ತಕ್ಕಂಥ ಜಾಗವನ್ನು ಬಿಡಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ.
ಈ ಶಂಕುಸ್ಥಾಪನೆ ನೆರವೇರಿಸಿರಲ್ಲ ಇವತ್ತು?
ನಿಮ್ಮ ಮೀಟಿಂಗ್ನಲ್ಲಿ ಏನ್ರಿ?
ಹೌದು, ಆಗ್ಬೇಕಾದ್ರೆ ಆಗ್ಬೋದು. ಒಂದು
ಅಂದಾಜು?
ಅಂದಾಜು ನನಗೆ ಗೊತ್ತಿಲ್ಲ, ಎಷ್ಟು ಎಸ್ಟಿಮೇಟು? 20 ಕೋಟಿ ಇದನ್ನ ರಸ್ತೆ ಮತ್ತು ಇಂಡಸ್ಟ್ರಿಯಲ್ ಏರಿಯಾನ ಡೆವಲಪ್ ಮಾಡೋಕ್ಕೆ. ಆಮೇಲೆ ಇದೆಲ್ಲ ಇದೆಯಲ್ಲ, ಅದಕ್ಕೆ ಜಮೀನಿಗೆ ಕೊಡೋ ಪರಿಹಾರ ಅದು ಇದು ಎಲ್ಲ ಸೇರಿ ಒಂದು 200 ಕೋಟಿ ಹತ್ತತ್ರ ಆಗುತ್ತೆ.
ಸರ್, ಕಾಲಮಿತಿಯನ್ನು ಇದೆಯಾ ಸರ್ ಇದು?
ಕಾಲಮಿತಿ ಇತ್ತು. ಕಾಲಮಿತಿ ನಮ್ಮಲ್ಲೇ ಸ್ವಲ್ಪ ಜಮೀನನ್ನು ಬಿಟ್ಕೊಡೋದ್ರಲ್ಲಿ ತಡ ಆಗಿರೋದ್ರಿಂದ ನಿಧಾನಗತಿಯಲ್ಲಿ ಸಾಗಿದೆ. ಈಗ ಶುರು ಮಾಡ್ತಾರೆ ಅವರು. ಈಗ ಎಲ್ಲ ಅವಾರ್ಡ್ ಆಗಿದೆ, ಯಾರು ಎಲ್ಲರಿಗೂ ಕೋರ್ಟಿಗೆ ದುಡ್ಡು ಹಾಕಿದ್ದಾರೆ. ಅವ್ರು ಹೋಗಿ ಕೋರ್ಟಲ್ಲಿ ದುಡ್ಡು ತಗೋಬೋದು.
ಸರ್, ಈಗ ಯಾರೋ ಇನ್ಯಾರು ಅಕ್ಕಪಕ್ಕದವ್ರು ಮತ್ತೆ ಕೊಡ್ತೀನಿ ಅಂದ್ರೆ ಅವ್ರಿಗೂ ಏನಾರು ಪರ್ಚೇಸ್ ಆಗುತ್ತಾ ಇಲ್ಲೋ? ಲಾಕ
ಅಲ್ಲಲ್ಲ, ಅವ್ರ ಅಕ್ಕಪಕ್ಕದಲ್ಲಿ ಕೊಡ್ತೀನಿ ಅಂತಂದ್ರೆ ತಗೋತಾರೆ ತಗೋತಾರೆ ತಗೋತಾರೆ.
ಮುಂದೆ ಬಂದರೆ
ಇದು ನಿರುದ್ಯೋಗಕ್ಕೆ ಏನಾದ್ರು.
ಗಾರ್ಮೆಂಟ್ಸ್ ತಂದೆವಪ್ಪ, 10,000 ಜನ ಅರಸೀಕೆರೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಗಾರ್ಮೆಂಟ್ಸ್ ಹೋಗದೇ ಇದ್ದಾರೆ ಇಲ್ಲಿಂದ ಬೆಂಗಳೂರಿಗೆ ಹೋಗ್ಬೇಕಾಯ್ತು ಕುಡಿಕೊಂಡು. ಇವತ್ತು ಈ ಫ್ಯಾಕ್ಟ್ರಿಗಳು ತೆರೆದಾಗ ಜನನೇ ಕೆಲಸ ಮಾಡ್ಬೇಕು ತಾನೇ, ಬಂದು ಜನಗಳೇ ಸೇರ್ಕೋಬೇಕಲ್ಲ. ಇಲ್ಲೊಂದು ಸೋಲಾರ್ ಪ್ಲಾಂಟ್ ಹಾಕಿದ್ದಾರೆ ಯಾರೋ ಒಬ್ರು, ಅಲ್ಲೂ ಒಂದು 20 ಜನ ಕೆಲಸ ಮಾಡ್ತಾರೆ. ಹಿಂಗೆಲ್ಲ ಕಡೆ
30 ಜನ ಇದ್ದಾರೆ.
30 ಜನ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಈ
ಹಿಂಗೆ ಒಂದು ಇಂಡಸ್ಟ್ರಿ ಮಾಡ್ದಂಗೆ ಮಾಡ್ದಂಗೆ ಒಂದು 50 ಜನ 100 ಜನ ಹಿಂಗೆ ಕೆಲಸ ಸಿಗುತ್ತೆ.
ಸರ್ ನಡೀತಾರ
ಯಾತಕ್ ಮಾಡಿದಾರೋ ನಮಗೆ ಗೊತ್ತಿಲ್ಲ, ಬಟ್ ಆ ಜನಕ್ಕೆ ಗೊತ್ತಿಲ್ಲ, ಕಾನೂನು ಗೊತ್ತಿಲ್ಲ ಪಾಪ. ಅವರು ಹೇಳಿದ್ರಲ್ಲ ಇಲ್ಲೊಬ್ರು ಯಜಮಾನರು ಹೋದ್ರು ಕೋರ್ಟ್ಗೆ, ಆಗಲಿಲ್ಲ ಅಂತ. ಅಲ್ಲಿ ಕೋರ್ಟಲ್ಲಿ ಅಡ್ಮಿಟ್ ಆಗಲ್ಲ ಕೇಸು, ವಾಪಸ್ ಬಂದಿದ್ದಾರೆ. ಈ ಕೆಲವು ಕೇಸ್ ತಗೊಂಡೋಗ್ತಾರೆ, ಸುಪ್ರೀಂ ಕೋರ್ಟ್ನವ್ರಿಗೂ ತೊಗೊಂಡೋಗೋರು ಇದ್ದಾರೆ ಇಲ್ಲಿ ಅರಸೀಕೆರೆಯಲ್ಲಿ. ಬಟ್ ಈ ಕೇಸ್ ಅಡ್ಮಿಟ್ ಆಗಲ್ಲ, ನನಗೆ ಗೊತ್ತಿತ್ತು ಇದು ಯಾರು ಇವರು. ಅವತ್ತೇ ಬಂದು ಈ ಕಾನೂನನ್ನು ಪಕ್ಕ ತಿಳ್ಕೊಂಡು ಬಂದಿದ್ರೆ ನಾನು ಎಲ್ಲರನ್ನು ಕೂರಿಸಿ ಇನ್ನೂ ಸ್ವಲ್ಪ ಹೆಚ್ಚಿನ ಪರಿಹಾರನ ಕೊಡ್ಸೋಕ್ಕೆ ಬೋರ್ಡಲ್ಲಿ ನಾನು ಪ್ರಯತ್ನ ಮಾಡ್ತಾಯಿದ್ದೆ. ಈಗಲೂ ಹೇಳಿದ್ದಾರೆ, ನೋಡೋಣ ಇವರೆಲ್ಲ ಬಂದರೆ ಹೆಚ್ಚುವರಿಯಾಗಿ ಈ ನಿಗದಿ ಆಗಿರೋದಕ್ಕಿಂತ ಇನ್ನೊಂದು ಸ್ವಲ್ಪ ಹೆಚ್ಚುವರಿಯಾಗಿ ಬೋರ್ಡಲ್ಲಿ ಕೂತ್ಕೊಂಡು ಪರಿಹಾರ ಕೊಡಿಸುವಂಥ ಕೆಲಸ ಮಾಡೋಣ. ಓಪನ್ ಮಾಡ್ತಾರೆ ಅಂತ ಯಾರಿಗೆ ಗೊತ್ತು ಸರ್?
ಲ್ಯಾಂಡ್ ಲೂಸರ್ಗೆ ಒಂದು ವರ್ಕ್ ಇದೆ ಅಂತ ನೀವು ಅಗ್ರಿಮೆಂಟ್ ಹಾಕ್ತಾರೆ.
ಅದೆಲ್ಲ ಪ್ರೈವೇಟ್ನರು, ನೀವು ಯಾರು ನಾವೇ ಹೇಳ್ತೀವಿ ಆಗ ಇವ್ನು ಜಮೀನು ಕಳ್ಕೊಂಡನೆ ಇವ್ನಿಗೆ ಒಂಚೂರು ಉದ್ಯೋಗ ಕೊಡ್ರಿ ಅಂತ ನಾವೇ ಹೇಳ್ತೀವಿ.
ಇಲ್ಲ ಅಣ್ಣ, ಅಣ್ಣ, ಜಮೀನು ಕಳ್ಕೊಂಡವ್ರಿಗೆ, ಜಮೀನು ಕಳ್ಕೊಂಡಿರ್ತಾರಲ್ಲ ಅವ್ರ ಮನೆಯವ್ರಿಗೆ, ಅವ್ರ ಮನೇಲಿ ಏನು ಓದಿದ್ದಾನೆ ಅದ್ರ ಪ್ರಕಾರ
ಯಾರು ಓದಿರ್ತಾರೆ ಅವ್ರ ಮನೆಯಲ್ಲಿ ಫ್ಯಾಕ್ಟ್ರಿ ಓಪನ್ ಆದ್ರೆ ಅವ್ರಿಗೊಂದು ಉದ್ಯೋಗ ಕೊಡಬೇಕು ಅಂತ ಅಗ್ರಿಮೆಂಟ್ ಹಾಕೊಡ್ತಾರೆ.
ಒಬ್ಬಂಗೆ ಅಧಿಕಾರ
ಇಲ್ಲಾಂದ್ರೆ ಭೂಮಿ ಬಿಟ್ಕೊಟ್ಟಿರ್ತಾರೆ, ಎಜುಕೇಟೆಡ್ ಆಗಿದ್ರೆ ಆ ಮಕ್ಕಳಿಗೆ ಕೊಡ್ಲಿ ಅಂತ, ವಿದ್ಯಾವಂತರಿಗಿದ್ರೆ ಕೊಡ್ಲಿ.
ಅಗ್ರಿಮೆಂಟ್ ಹಾಕೊಡ್ತಾರೆ, ಅದೇ ಅವ್ರ ಮಕ್ಕಳಿಗೆ ಅಗ್ರಿಮೆಂಟ್ ಹಾಕೊಡ್ತಾರೆ. ಉದ್ಯೋಗದ ಒಂದು ಕುಟುಂಬಕ್ಕೊಂದು ಉದ್ಯೋಗ ಕೊಡುವಂತ ಭರವಸೆ ಇದೆಯಂತೆ.
ಒಂದು ವಿದ್ಯಾರ್ಥಿ ಮೇಲೆ ಕೊಡ್ತಾರೆ.
ನಿಮಗೆ ರಿಸರ್ವ್ ಇರುತ್ತೆ, ಒಂದು ಸೀಟ್ ಎಷ್ಟೋ ಸೀಟ್ ರಿಸರ್ವ್ ಇಟ್ಟಿರ್ತಾರೆ, ಯೋಜನಾ ನಿರಾಶ್ರಿತರು ಅಷ್ಟೇ ಇರುತ್ತೆ.
50%ಗಿಂತ ಹೆಚ್ಚು ಕಳ್ಕೊಂಡ್ರೆ ಯೋಜನೆ ನಿರಾಶ್ರಿತರಿಗೆ ಬರ್ತೀವಿ ಅಂತ ಹೇಳಿ.
ಸೆಕೆಂಡ್ರಿ ಕೇಳೋದು ಏನು?
ನಾನು ಅದ್ರ ಬಗ್ಗೆ ಕಾನೂನಿನ ಪೂರ್ಣ ತಿಳ್ಕೊಂಡ್ಮೇಲೆ ನಾನು ಹೆಡ್ ಆಫೀಸಿಗೆ ಫೋನ್ ಮಾಡಿ ಏನಾರ ಪ್ರಯತ್ನ ಮಾಡಿದ್ರೆ ಕೊಡಿಸ್ಬೋದೇನಪ್ಪ ಒಂದು ಸ್ವಲ್ಪ ಅಂತ,
ಇಲ್ಲ, ಕೊಡಿ ಸರ್.
ಸ್ಥಳೀಯ ಅಧಿಕಾರಿಗಳಿಂದ
ಗ್ಯಾರಂಟಿ ಕೊಡಿಸ್ಬೋದು, ನೀವು ಕರ್ಕೊಬನ್ನಿ ಕೊಡ್ಬೋದು ಅಂತ ಅಲ್ಲಿ ಆಫೀಸರ್ ಹೇಳಿದ್ರಪ್ಪ.
ಹೇಳಿದಾರಲ್ಲ.
ಅದು ನಾನು ಹೇಳಿದ್ದೀನಿ, ಇಲ್ಲಿ ಬಂದರೆ ಎಲ್ಲರೂ ಕರ್ಕೊಂಡು ಹೋಗ್ತೀನಿ.
ಅಲ್ಲ, ಸ್ಥಳೀಯ ಅಧಿಕಾರಿಗಳ ಸಹಕಾರನೂ ಇಲ್ಲ ಈ ರೈತರು ವಿಚಾರದಲ್ಲಿ. ಈಗ ರಿಪೋರ್ಟ್ ಹಾಕೋದಿರ್ಬೋದು, ಯಾವುದೋ ಸರ್ಟಿಫಿಕೇಟ್ಗೆ 5,000 ಈಗೆಲ್ಲ ಕೇಳ್ತಾ ಇದ್ದಾರೆ ಅಂದ್ರೆ ಆ ಸಮಸ್ಯೆಗಳು ಬಗೆಹರಿಬೇಕಲ್ಲ ಫಸ್ಟ್.
ಇಲ್ಲ, ಬಗೆಹರಿಯಕ್ಕೆ ಹೇಳಿದ್ನಲ್ಲ ನಾನು ಎಲ್ಲರ ಎದುರಿಗೂ, ಅದೇನು ಗೋಡೆ ಮಧ್ಯದಲ್ಲಿ ಹೇಳಿದ್ದ.
ಓಪನ್ ಆಗಿ ಹೇಳಿದ್ನಲ್ಲ, ಓಪನ್ ಆಗಿ ಹೇಳಿದ್ನಲ್ಲ.
ಯಾಕಂದರೆ ರೈತರಿಗೆ ಅನ್ಯಾಯ ಆಗಬಾರ್ದು ಅನ್ನೋದು ನಮ್ಮ ದೃಷ್ಟಿಕೋನ.
ರೈತರಿಗೆ ಅನ್ಯಾಯ ಆಗಬಾರ್ದು, ರೈತರಿಗೆ ಒಳ್ಳೇದಾಗಬೇಕು ಅಂತಲೇ. ಆಮೇಲೆ ಒಂದು ತಿಳ್ಕೊಳ್ಳಿ, ಯಾವುದೇ ಒಂದು ನಗರ, ಬೆಂಗಳೂರು ಆಕಾಶದಲ್ಲಿ ಕಟ್ಟಿಲ್ಲ, ಕಟ್ಟಿರೋದು ಬೆಂಗಳೂರು ನೆಲದ ಮೇಲೆ. ಬೆಂಗಳೂರಲ್ಲಿ ಬಹಳ ಜನ ಜಮೀನು ಕಳ್ಕೊಂಡಿದ್ದಾರೆ. ಇವತ್ತು ಬೆಂಗಳೂರು ಇಂಟರ್ನ್ಯಾಷನಲ್ ಸಿಟಿ ಆಗಿದೆ. ಇವತ್ತು ಅರಸೀಕೆರೆ ಪ್ರಬಲವಾಗಿ ಬೆಳಿಬೇಕು ಅಂತಂದ್ರೆ ಜಮೀನನ್ನು ಯಾವ್ದಾದ್ರು ಒಂದು ಕಳ್ಕೊಳ್ಳೇಬೇಕು. ಕಳ್ಕೊಂಡ್ದಲ್ಲೇ ಸುಮ್ಮನೆ ಆಕಾಶದಲ್ಲಿ ಮನೆ ಕಟ್ಕೊಂಡು ಹೋಗಕ್ಕಾಗಲ್ಲ.
ಅಲ್ಲ, ಕಳ್ಕೊಂಡ್ರು ಅದಕ್ಕೆ ಪೂರಕವಾಗಿ ಪರಿಹಾರ ಬೇಕಲ್ಲ.
ಅದನ್ನ ಹೌದು, ಪೂರಕವಾದ ಪರಿಹಾರ ಆಗಲೇಬೇಕು. ಅದು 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 ಅದಕ್ಕೆ ವಂಚನೆ ಆಗದಂಗೆ ನೋಡೋಣ.
ಯಾಕಂದರೆ ಸರ್ಕಾರ ನಿಮ್ಮದೇ ಇದೆ, ಅದಕ್ಕೋಸ್ಕರ.
ಹೌದು, ವಂಚನೆ ಆಗದಂಗೆ ನೋಡೋಣ. ಅದು ಕುಡ್ದು ಅದನ್ನ ನೋಡೋಣ.
ಓಕೆ.
ಅದನ್ನ ನೋಡಕ್ಕೆ ಅಂತಲೇ ಇದೀವಿ ನಾವು, ನೋಡ್ತೀವಿ.
ಹಾ
ಅವ್ರು ಇಸ್ಕೊಂಡು ಬೆಂಗಳೂರು ಕಡೆಗೆ ಹೋದ್ರು.
ಹಾ
ಅದು ಯಾರ್ಯಾರು ತಿಂದ್ರು, ಏನು ಮಾಡಿದ್ರು ಒಂದು ಗೊತ್ತಿಲ್ಲ. ವಕಾಲತ್ತೆ ಹಾಕಿಲ್ಲ,
ಕೇಸ್ ಹಾಕಿಲ್ಲ ಹಂಗಂದ್ರೆ.
ಏ, ಕೇಸ್ ಹಾಕಕ್ ಆಗಲ್ರಿ, ಕೇಸ್ ತಗೊಳಲ್ಲ.
ಕೇಸ್ ಹಾಕಿಲ್ಲ. ಹಾಕಕ್ಕ ಹಾಕೇ ಇಲ್ಲ, ಇವರೇ ತಿಂದಾರಲ್ಲ, ಇನ್ನೆಲ್ಲ
KIADBಗೆ ಕೇಸ್ ಹಾಕಂಗಿಲ್ಲ.
ಕೇಸ್ ಹಾಕ್ತಾರ ಅಲ್ಲಿ.
ಅಲ್ಲಿ ಹೋಗೇ ಇಲ್ಲ.
ಆತರ ಯೂನಿಯನ್ ಮಾಡಲ್ಲ, ಅವರೆಲ್ಲ ಎಲ್ಲೋದ್ರು?
ಇದಾರೆ ಅವರು, ಮರೆಯಾಗಿ ಓಡಾಡ್ತಾರೆ.
ಇಲ್ಲ ರೇ, ತಡ್ರಿ, ಈಗ ಅವೆಲ್ಲ ಬಿಡಿ. ಏ ಬಿಡಿ ಬಿಡಿ.